ಅದು ಆಂಜನೇಯ ದೇವಸ್ಥಾನ.
ಇದಾ? ಓಕೆ. ಜಾಗ ಇಷ್ಟೇ ಇರೋದು, ಸಂದಿಲ್ಲೇ ಬಂದಿದ್ದೀವಿ.
ಅಡಿಗೆ ಬಟ್ಟೆ ಪೂರ್ತಿ.
ಓ, ಇಟ್ಟಿಗೆ ಬಟ್ಟಿ ತನಕ ನೀರು ಬಂದಿದೆ ಅಲ್ವಾ?
ಬನ್ನಿ, ಅದಕ್ಕೆ ಬಂದಿದ್ದು.
ಹಾಂ, ಇಲ್ಲೆಲ್ಲ ಏ ಇಲ್ಲೆಲ್ಲ ಈ ಪೂರ್ತಿ ಬರ್ತದೆ ಇದು. ಇನ್ನೂ ಬರ್ತದೆ, ಬಂದ್ರೆ ಇನ್ನೂ ಏರ್ತದೆ ನೋಡಿ ಇಲ್ಲಿ. ಸರಿ ಆಗಲ್ಲ.
ಇದು ನಿಮಗೆ ನೋಡಿ, ಇಲ್ಲಿ ಅಲ್ಲಿಗೆ ಡಿಫ್ರೆನ್ಸ್ ಕಾಣ್ತತೆ ಈಗ.
ಹ್ಞೂ
ಓ, ಈ ಲೆವೆಲಿಗೆ ಬಂದೈತಾ ನೀರು?
ಅದಕ್ಕೆ ತೆಗೆದಿದ್ದು ಇಂಪಾರ್ಟೆಂಟ್.
ನೋಡಿ ಇನ್ನು ಹೆಂಗೆ ಅದು ಇಟ್ಟಿಗೆ ಬಟ್ಟೆ ಎಲ್ಲ.
ಓ, ಇಟ್ಟಿಗೆ ಬಟ್ಟಿ ತನಕ ನೀರು ನುಗ್ಗಿದೆ.
BR Paramesh ಅಂತ ಇಟ್ಗಿ ಬಟ್ಟಿ ಮಾಲೀಕರು.
ಓಕೆ, ಈ ಥರ ಆಗಿದಲ್ಲ, ಅವ್ರಿಗೇನು ಪ್ರಾಬ್ಲಮ್ ಆಗಲ್ವಾ? ಇದು ಲಾಸ್ ಆಗಲ್ವಾ?
ಇಲ್ಲ ಇಲ್ಲ, ಒಳ್ಳೆ ಕ್ವಾಲಿಟಿ ಆಯಿತು. ಹೇಳಿದ ರೇಟಿಗೆ ಹೋಗ್ತಿದೆಯಲ್ಲ, ಹೇಳಿದ ರೇಟಿಗೆ ಹೋಗ್ತಿದಲ್ಲ, ಬಂಗಾರದ ರೇಟ್ ಇದ್ದಂಗೆ,
ಏನು ಸರ್?
ಹ್ಞೂ ಹ್ಞೂ
ಓಕೆ, ಹಾಂ.
24 ಕ್ಯಾರೆಟ್ ಇದ್ದಂಗೆ.
ಅಲ್ಲ, ನೀರಿನಲ್ಲಿದ್ದಾಗ ಇದು ಕರ್ಗೋಗಲ್ವಾ?
ಕರ್ಗಲ್ಲ ಕರ್ಗಲ್ಲ, ಯಾಕೆಂದ್ರೆ ಕ್ವಾಲಿಟಿ ಕರೆಕ್ಟ್ ತಂದು ಕರ್ಗಲ್ಲ.
ಕರಗಲ್ಲ ಕರಗಲ್ಲ.
ಹ್ಞೂ ಹ್ಞೂ. ಇದು ಆ್ಯಕ್ಚುಲಿ ನದಿ ಲೈನ್ ಅಲ್ಲ ಅಲ್ವಾ?
ಅಲ್ಲಿ
ನದಿ ಹರಿಯುತ್ತಲ್ವಾ, ಆ ಲೈನ್ ಅಲ್ಲ ಅಲ್ವಾ ಇದು?
ಇಲ್ಲ ಇಲ್ಲ
ನದಿ ಅದೇ ಲೈನಲ್ಲ, ಈ ಕಡೆ ಇತ್ಲ
ಹ್ಞೂ.
ಸರ್, ಇದು ಮಣ್ಣು ತೆಗೆದು ಈ ತರ ಇದು ಆಗಿರೋದು ನೋಡಿ.
ಇದೆ. ಹ್ಞೂ ಹ್ಞೂ
ಇಲ್ಲ ಮಣ್ಣು ಹಾಕಿರೋದು, ತೆಗೆದಿದ್ದಲ್ಲ.
ತೆಗೆದು ಮಣ್ಣು ತಕೊಂಡ್ ಬಂದ್ರಲ್ಲ.
ಓಕೆ, ಇಲ್ಲಿದೆ ನಮ್ಮ ಮಣ್ಣು ತೆಗ್ದಿರೋದು ಅದು.
ಹೌದು, ಬನ್ನಿ ಈ ಕಡೆ
ಇಲ್ಲೇನಷ್ಟು ಭಯ ಇಲ್ಲ ಇಲ್ಲಿ ಅಲ್ವಾ? ಎಲ್ಲಿ ಬಿದ್ದರೆ ಇಲ್ಲೇ ಸಿಗ್ತೀವಿ.
ಏನು ಇಲ್ಲೇನು ಹೋಗಲ್ಲ ಅತ್ಲಾಗ.
ಬನ್ನಿ, ಇಲ್ಲಿಂದ ವಿಡಿಯೋ ಮಾಡ್ಕೊಳ್ಳಿ ಅದನ್ನ. ಸೇತುವೆ ನೀರು
ಓಕೆ.
ನೀರು ಇಲ್ಲೇ ಹಿಂಗೆ ಬರ್ತದೆ ಪೂರ್ತಿ ವಸ್ತು.
ಹ್ಞೂ ಹ್ಞೂ. ಅಲ್ಲ, ನಾನು ಹೇಳ್ತಿರೋದೇನು ಗೊತ್ತಾ, ನದಿ ಲೈನ್ ಇದೆ ಅಲ್ಲ, ಹರಿಯುತ್ತಲ್ವಾ, ಆ ಜಾಗ ಬಿಟ್ಟು ಪಕ್ಕದಲ್ಲಿ ಬಂದಿದೆ ಅಲ್ವಾ ಇದು,
ಅದು ಹರಿಯೋದಿಲ್ಲ, ಅದು ಬರ್ತದೆ ಈ ಕಡೆ.
ಬಂದಿದೆ ಅನ್ನೋಕ್ಕೆ ಇವರು ಮಣ್ಣನ್ನು ತೆಗೆದು ತೆಗ್ಗು ಮಾಡಿದ ಕಾರಣದಿಂದ ನೀರು ಒಳಗಡೆ ನುಗ್ಗಿದೆ.
ಎಕ್ಸ್ಟ್ರಾ ಬಂದಿದೆ ಅಲ್ವಾ? ಹಾಂ, ಓಕೆ. ಹಾಂ.
ಹ್ಞೂ ಅಲ್ಲಿಂದ ಮಣ್ಣು ಎತ್ತಿದಾರಲ್ಲ.
ಹ್ಞೂ ಹ್ಞೂ. ಓಕೆ, ಇಲ್ಲಿ ತೆಗ್ಗಿದೆ ಅಲ್ವಾ ಇಲ್ಲಿ ಜಾಸ್ತಿ?
ಹಾಂ ಹೌದು,
ಹ್ಞೂ ಹ್ಞೂ ಹ್ಞೂ. ಅದು ಎಷ್ಟು ಕೋರ್ಸ್ ಇದೆ ಅದು?
ಹ್ಞೂ
22 ಇದೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಇಟ್ಟಿಗೆ ಇದರಲ್ಲಿ ಕೆಳಗಡೆ 12, ಮೇಲ್ಗಡೆ 10, ಅಲ್ಲಿ 22.
ಓಕೆ, ಹಾಂ ಹಾಂ ಹಾಂ.
ಫಸ್ಟ್ ಚಾಪ್ ಇದನ್ನ ಹಾಕಿರ್ತಾರೆ, ಸೆಕೆಂಡ್ ಜಲ್ಲಿ ಹಾಕಿರ್ತಾರೆ, ಮೂರನೇ ಜಲ್ಲಿಗೆ ಹಿಟ್ಟ ಹಾಕಿ ಇದನ್ನ ಕಟ್ಟಿರ್ತಾರೆ. ಅದು 22 ಸ್ಕೋರ್ಸ್, 4 ಲಕ್ಷದ ಇಟ್ಟಿಗೆ ಅದು.
22 ಕೋರ್ಸ್.
ಹ್ಞೂ
ಅದು ಅಷ್ಟೇ
ಬಟ್ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ಇವಕ್ಕೇನು?
ಅಲ್ಲ, ಕ್ವಾಂಟಿಟಿ ಹಾಕ್ತೀರ ಅದು.
ಕ್ಯೂರಿಂಗ್ ಆದಂಗೆ ಆಗುತ್ತಲ್ವ?
ಹೌದು,
ಆ ಕಡೆಯಿಂದ ಬರ್ತಲ್ಲ, ಈ ಕಡೆ ಹಾಸಿ ಬರ್ಬೇಕು.
ಆ ಕಡೆಯಿಂದ ಬಿಡ್ತಿಲ್ಲಲ್ಲ, ಅದಕ್ಕೆ ಈ ಕಡೆಯಿಂದ ಬರ್ತಿದ್ದಾರೆ ಜನ.
ಹ್ಞೂ ಹ್ಞೂ
ಅಲ್ಲ, ಈ ಕಡೆಗೇನು ಪ್ರಾಬ್ಲಮ್ ಇಲ್ಲ, ಆ ಕಡೆ ಆದರೆ ಆ ಕಡೆ ಕೆಳಗಿಳಿತಾರಲ್ವಾ, ಸೊ ಆ ಕಡೆಗೆ ಬಿಡ್ತಿಲ್ಲ.
ಹ್ಞೂ
ನೀರಿನ ಸೌಂಡ್ ಇಲ್ಲಿ ಕೇಳಿಸುತ್ತೆ ನೋಡಿ.
ಹೌದು. ಹ್ಞೂ
ಈಗಿನ್ನೂ ಜನ ಜಾಸ್ತಿ ಆಗ್ತಿದ್ದಾರೆ.
ಇನ್ನೂ ಜಾಸ್ತಿ ಬರ್ತೈತೆ, ಇನ್ನೂ ಬರ್ತೈತೆ ಜನ.
ಸಂಜೆ ಅಲ್ವಾ, ಎಲ್ಲ ಕೆಲ್ಸಕ್ಕೆ ಹೋದವರು, ಕಾಲೇಜಿಗೆ ಹೋದವರು, ಸ್ಕೂಲು ಎಲ್ಲ ಇನ್ನೂ ಜಾಸ್ತಿ ಆಗ್ತಿದ್ದಾರೆ ಜನ.
ನಾವು ಆವಾಗಲೇ ಆ ಕಡೆ ಎಂಡಲ್ಲಿದ್ವಿ, ದೇವಸ್ಥಾನದ ಎಂಡಲ್ಲಿದ್ವಿ. ಈಗ ಆಪೋಸಿಟಲ್ಲಿ ಆವಾಗಲೇ ತೋರಿಸಿದ್ವಲ್ಲ, ಈ ಕಡೆಗಿದ್ದೀವಿ. ಬ್ಯಾರಿಕೇಡ್ಸ್ ಹಾಕಿದ್ದಾರೆ ಇಲ್ಲಿ. ಇಲ್ಲಿ ತನಕ ಬಂದಿದೆ ನೀರು ಈಗ. ಆವಾಗಲೇ ನಾವು ಈ ಕಡೆ ಇಲ್ಲಿದ್ವಿ ನೋಡಿ, ಈ ದೇವಸ್ಥಾನದ ಹತ್ರ ಇದ್ವಿ. ಈಗ ಅದರ ಆಪೋಸಿಟಲ್ಲಿದ್ದೀವಿ, ಆಪೋಸಿಟ್ ಬ್ಯಾಂಕಲ್ಲಿದ್ದೀವಿ. ಸೇತುವೆ ಮನೆಗಳ ತನಕ ಏನು ಹೋಗಲ್ಲಲ್ವಾ ನೀರು ಈಗ? ಇದೆ ಎಂಡ
ಬನ್ನಿ ಮಾಡ್ತಾ ಇದ್ರು
ಈ ಕಡೆ ಇದ್ದಾರಲ್ಲ ಮನೆಯಲ್ಲಿ, ಅವ್ರಿಗೆ ಯಾರಿಗೂ ಪ್ರಾಬ್ಲಮ್ ಇಲ್ವಾ?
ಇಲ್ಲಿಗೇನು ತೊಂದರೆ ಇಲ್ಲ.
ಇಲ್ಲಿ ಅಡ್ಜಸ್ಟ್ ಆಗಿದಾರನ್ನಲ್ವಾ,
ನೀವು
ಅನಿವಾರ್ಯ ಬಂದಾಗ ಏನು ಮಾಡೋಕ್ಕಾಗಲ್ಲ.
ಅಭ್ಯಾಸ ಆಗ್ಬಿಟ್ಟಿದೆ ಅವರಿಗೆ.
ಮಸಂಡಲ್ಲಿ ಜೀವನ ಮಾಡ್ತಾ ಇಲ್ಲ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಗಂಗಾನಗರ
ಬಂದಾಗ
ಓಕೆ, ಇಲ್ಲಿ ಒಳ ದಂಡಲ್ಲಿರೋ ಮನೆ ಹತ್ರ ಬಂದಿದ್ದೀವಿ ಈಗ.
ಹತ್ರ ಮನೆ.
ಇಲ್ಲಿ ಒಬ್ರು ಮೇಡಮ್ ಇದ್ದಾರೆ ನೋಡಿ. ಈಗಿನ ಕಾಲದಲ್ಲೂ ಸಹ ಗ್ಯಾಸ್ ಎಲ್ಲ ಇದೆ, ಆದರೂ ಸೌದೆ ಒಲೆ ಹಚ್ಚಿ ರೊಟ್ಟಿ ಉತ್ತಿದಾರಲ್ವ. ಓಕೆ, ಇದೇ ಟೇಸ್ಟ್ ಚೆನ್ನಾಗಿ. ನಾವು ಹೋಟ್ಲಲ್ಲೆಲ್ಲ ತಿಂತೀವಲ್ಲ, ಅದೇನು ಅಲ್ಲೇ ಅಲ್ಲ. ಅಮ್ಮ ಬೇಗ ರೆಡಿ ಮಾಡಿರಿ, ಆಮೇಲೆ ಬರ್ತೀವಿ.
ಏ ಹಂಗೇನಿಲ್ಲ, ಈಗ ಊಟ ಮಾಡ್ರಿ ಆಮೇಲೆ ಯಾಕೆ.
ಅಮ್ಮ, ಇಲ್ಲಿ ತನಕ ನೀರು ಬರುತ್ತಾ ಇದು?
ಬರೋದಿಲ್ರಿ ಅಲ್ಲಿಗೆ ಸ್ಟಾಪು.
ನೀರು ಇದೆ ಈಗ.
ಯಾವಾಗಾದರೂ ಆಗಿದೆನಾ ಆ ಥರ ಇನ್ಸಿಡೆಂಟು?
ನಾಳೆ ಇರ್ತೈತೆ, ಮತ್ತೆ ನಾಳೆ
ಆ ಮನೆ ತನಕ ಬಂದಿದೆ ಸೆಡ್
ಇಲ್ಲಿ ಇವಕ್ ಗಾಲಿ ನಿಂದ್ರಸ್ಯಾರಲ್ರಿ,
ಬಿಡ್ತಾರೆ.
ಹಾಂ ಹಾಂ, ಇಲ್ಲಿ ತನಕ ಬಂದಿದೆ.
ಅಲ್ಲಿ ತನ ಬಂದಿದೆ. ಬಂದ್
ಬ್ಯಾರಿಕೇಡ್.
ಬಟ್ ಇಲ್ಲಿ ಯಾರಿಗೇನು ತೊಂದರೆ ಆಗಿಲ್ಲ ಅಲ್ವಾ ಇಲ್ಲಿ ತನಕ?
ತೊಂದ್ರೆ ಯಾರಿಗೂ ಆಗಿಲ್ರಿ, ನಾವ್ ಬಂದ್ ಕಿಲ್ಲಿಗೆ.
ಸರ್, ಇಲ್ಲಿ ಒಂದು ಕುರಿ ಸಾಕಾಣಿಕೆ ಇತ್ತು ಅಲ್ಲ, ನಮ್ಮ
ಓಕೆ, ಇಲ್ಲಿ ಇಲ್ಲ.
ಆಡ ಆಡ.
ಆಡಿಂದ
ಆಡಿನ ಸಾಕಾಣಿಕೆ ಇತ್ತು.
ಹಾಂ ಹಾಂ,
ಕೃಷ್ಣಪ್ಪ ಅನ್ನೋದಲ್ಲ ನಮ್ಮ ಕೃಷ್ಣಪ್ಪ.
ಹ್ಞೂ ಹೌದು, ಅದು ಕೃಷ್ಣ.
ಈಗ ಸಾಕ್ತಿಲ್ವಾ?
ಹಾ, ಈಗ ಕುರಿ ಇಲ್ಲ, ಆಲ
ಇವಾಗಿಲ್ಲ, ಇದು ಡೆತ್ ಆಗಿದೆ.
ಓಕೆ ಓಕೆ, ಹಾಂ ಹಾಂ.
ದತ್ತಾಗಿದೆ ಪಾಲ್ಟಿ.
ಒಂದು ತುಂಬ ಚೆನ್ನಾಗಿ ತಿಳ್ಕೊಂಬಿಟ್ಟಿರ ಹರಿಹರದ್ದು ಎಲ್ಲ ಓಣಿ ಓಣಿ ಗೊತ್ತಿದೆ ಅನ್ಸುತ್ತೆ ನಿಮಗೆ.
ಏ ಮತ್ತೆಲ್ಲ ಪೂರ್ತಿ
ಹರಿಹರದವ್ರು ಮಾಡ್ತಿದ್ರು, ಹರಿಹರದಲ್ಲಿ ಹರಿಹರ ಗೊತ್ತಾಗ
ಬರೀಲ್ಲ. ಅವಾಗೆಲ್ಲ ಹಂಗೆ ಸುಮ್ಮನೆ ಅದ
ಬಟ್ ಯಾರಿಗೇನು ತೊಂದರೆ ಆಗಲ್ಲ ಇಲ್ಲಿ ಅಲ್ವಾ?
ಏನಾಗ
ಎಲ್ಲ ಆಗಲ್ಲ.
ಹ್ಞೂ,
ಏನಿಲ್ಲ. ಹಂಗೇನಾರ ಬಂದಪ್ಪ ಅಂದರೆ ಇದು ಬೇರೆ ಕಡೆ ಇದು ಕೊಡ್ತಾರೆ,
ಶಿಫ್ಟ್ ಮಾಡಿಸ್ತಾರೆ.
ಶಿಫ್ಟ್ ಮಾಡ್ತಾರೆ
ಶಿಫ್ಟ್ ಮಾಡ್ತಾರೆ.
ಇಲ್ಲಿ ಹರಿಹರದಲ್ಲಿ ಯಾವುದೋ ಒಂದು ಏರಿಯಾದಲ್ಲಿ ನೀರು ತುಂಬಿ,
ಅಷ್ಟು ಗಂಗಾನಗರ,
ಬನ್ನಿ ಹೋಗೋಣ.
ಯಾವುದು?
ಗಂಗಾನಗರ ಬಲ್ ತೋರ್ಸೋಣ.
ಗಂಗಾನಗರ. ಏನಾಗಿದೆ ಅಲ್ಲಿ?
ಆಯ್ತು, ಬಾಯ್ ತೋರಿಸ್ತಾನೆ ಬಂದು
ಸೀದಾ ಬರ್ರಿ.
ಅಲ್ಲಿಗೆ ಹೋಗೋಣ.
ಅಲ್ಲಿ ಹೋಗೋಣ, ಗಂಗಾನಗರ ಹೋಗೋಣ ನೋಡಿ.
ಈಗ ಅಲ್ಲಿ
Let's go to Ganganagar. ಈಗ ಹರಿಹರೇಶ್ವರ ದೇವಸ್ಥಾನದ ಹತ್ರ ಇದ್ದೀವಿ. ಹರಿಹರೇಶ್ವರ ದೇವಸ್ಥಾನದ ಹತ್ರ ಬಂದಿದ್ದೀವಿ ಈಗ. ಇಲ್ಲಿ ಮೆಟ್ಲು ಆ ಕಡೆಯಿಂದ ನಿಂತು ತೋರಿಸಿದ್ವಲ್ಲ, ಮೆಟ್ಲು ಇದೆ ಅಲ್ಲ, ಯಾವುದು ಯಾವುದು ಅಂತ, ಅದು ಇದೆ ನೋಡಿ. ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲೆಲ್ಲ ಕವರ್ ಮಾಡ್ತೀವಿ ಆದಷ್ಟು. ನನಗಿಂತ ಇಲ್ಲಿ ಗೊತ್ತಿದ್ದವ್ರು ತೋರಿಸ್ತಿದ್ದಾರೆ, ಅವರಿಂದ ಸ್ವಲ್ಪ ಹೆಲ್ಪ್ ಆಗ್ತಿದೆ.
ಅದು ಅಲ್ಲಿ ನೋಡಿದ್ವಲ್ಲ ಪಂಪ್ ಹೌಸ್,
ಹಾಂ, ಓ ಪಂಪ್ ಹೌಸ್
ನೋಡಿ,
ಅದು ಪಂಪ್ ಹೌಸ್, ಅದು ಶೆಡ್.
ಶೆಡ್ ಅಂತ ಕೇಳಿದ್ವಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಶೆಡ್ ಪಂಪ್ ಹೌಸ್ ಶೆಡ್ ಕುಂಟೆ ಶೆಡ್ಡಿಗೆ
ಅಲ್ಲಿ ನೋಡಿ, ಅಲ್ಲಿ ನೋಡಿ. ನೀವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನೋಡಿದ್ದಲ್ಲಿ ನಾವು ಅಲ್ಲಿ.
ಹಾಂ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಅಲ್ಲಿ ನೋಡಿದಾಗ ಪೂರ್ತಿ ಅಲ್ಲಿ ನೋಡಿದೆ ಅಷ್ಟು.
ಹಾಂ, ಎಸ್.
ಹೌದಾ?
ಇಲ್ಲಿ ಒಂದು ಕಲ್ಲಿದೆ.
Pump house.
ಸ್ಮಶಾನ ಆ ಕಡೆ.
ಸಂಗಪ್ಪನ ಗುಡಿ.
ಸಂಗಪ್ಪನ ಕೂಡ ಅದೇ ಅಲ್ಲೇ ಇದೆ.
ಎಲ್ಲಿದೆ?
ಅಲ್ಲಿ ಹತ್ತಿ ಹಣ್ಣಿನ ಮರ ಕಾಣ್ತಿದೆ ಒಂದು ಗಿಡ,
ಮುಳುಗ್ಯಾದ ನೋಡ್ರಿ.
ಹಾಂ ಹಾಂ,
ಆ ಗಿಡ ಕಾಣ್ತೈತಲ್ಲ,
ಅದು.
ಇದಾ?
ಇಲ್ಲಿ ಒಂದು ಕಲ್ಲಿದೆ, ಕಸಬಾ ಮತ್ತು ಮಾಜನಹಳ್ಳಿ, ಆ ಬೇವಿನ ಮರದ ಹತ್ರ.
ಓಕೆ. ಹಾಂ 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 ಹಾಂ.
ಎರಡು ಊರಿನ ಚರ್ಗ ಆಗಬೇಕಾದ್ರೆ ಈ ಕಡೆ ಮಾಜನಹಳ್ಳಿ, ಆ ಕಡೆ ಕಸಬಾ.
ಎರಡು ಇಲ್ಲೇ ಇದಾಕತ್.
ಇಲ್ಲೊಂದು ಮಂಟಪ ಇದೆ ಇರ್ಬೇಕಲ್ವಾ?
ಇಲ್ಲಿ ಮಂಟಪ ಇಲ್ಲ ಐತ,
ಸರ್
ಮಂಟಪ ಮುಳುಗಿದೆ ಇಲ್ಲಿ.
ಮುಳುಗಿದೆ ಮಂಟಪ.
ಓಕೆ, ಮಂಟಪನೇ ಮುಳುಗೋಗಿದೆ ಈಗ.
ನಿಮಗೆ ಕರೆಕ್ಟಾಗಿ ಬೇಕು ಅಂದ್ರೆ ಆ ತಿಳಿ ನೀರು ಹೋಗ್ತಾ ಇದೆ ಅಲ್ಲ, ಆ ಮೂಲೆಯಲ್ಲಿದೆ.
ಹಾಂ ಹಾಂ,
ಮಂಟಪ ಇಲ್ಲೇ ಅದೇ ಇರೋದು,
ಮಂಟಪನೇ ಕಾಣಿಸ್ತಿಲ್ಲ ಅಲ್ವಾ?
ಹಾಂ ಹಾಂ ಸರ್,
ಮುಳ್ಕೊಂಡೈತೆ ಮಂಟಪ.
ಬಟ್ ಮಂಟಪ ಅದು ಏನಾಗಲ್ವಾ ಇಷ್ಟೊಂದು ನೀರು ಫೋರ್ಸಿಗೆ?
ಏನಾಗಲ್ಲ,
ಸರ್ 20 ಅಡಿ ನೀರಿದೆ,
ಏನಾಗಲ್ಲ ನೀರು ಮಂಟಪ ಅದು.
ಈಗ ಪ್ರೆಸೆಂಟ್ ಎಷ್ಟು ಅಡಿ ಇರ್ಬೋದು ಇದು?
20 ಅಡಿ
ಜಾಸ್ತಿ ಐತಣ್ಣ.
ಅಲ್ಲಲ್ಲ ಮಿನಿಮಮ್.
ಮಿನಿಮಮ್ ಅಂದ್ರೆ ಈಗ ಇರೋದ 20 ಅಡಿ ಮೇಲೆ ಐತಿ ಈಗ.
ಅದು ನೋಡಿ ಸರ್, ನಾವು ಅದನ್ನ ಹೆಂಗೆ ಟ್ಯಾಲಿ ಮಾಡ್ತೇವೆ ಅಂದ್ರೆ ಅಲ್ಲಿ
ಈಗ ಒಂದು 20.
ಜಾಸ್ತಿ ಇದೆ.
ಜಾಸ್ತಿ ಐತೆ, 20 ಅಡಿ ಮೇಲೆ ಇದೆ, ಜಾಸ್ತಿ
ಹಾಂ,
ಅಲ್ಲಲ್ಲ, ನಾವು ಹೆಂಗೆ ಟ್ಯಾಲಿ ಮಾಡ್ತೇವೆ ಅಂದ್ರೆ ಅದು ಒಂದು 25 ಅಡಿ ಹಿಡ್ಕೊಳ್ಳಿ,
ಇದೆ. ಹಾಂ
ಅದು ಪಂಪ್ ಹೌಸ್.
ಮೇಲ್ಗಡೆ 5 ಅಡಿ ಬಿಟ್ಟಿದ್ದಾನೆ,
ಹಾಂ
ಹಾಂ ಹಾಂ,
ಫೌಂಡೇಶನ್ ಇಂದ ಮೇಲ್ಗಡೆ ತಗೊಂಡ್ರೆ 22 ಅಡಿ ನೀರಿದೆ.
ನೀವು ಇಲ್ಲೇ ಲೋಕಲ್ಲ?
ಎಲ್ಲ.
ಇಲ್ಲ, ನೀವು ಸಹ ನೋಡಕ್ ಬಂದಿದ್ದೀರಾ?
ಹ್ಞೂ
ಹೇಗೆ ಅನಿಸ್ತಿದೆ ನಿಮಗೆ? ನಿಮಗೆ ಯಾವಾಗ ನೋಡ್ತಿರ್ತೀರಲ್ಲ? ಇಲ್ಲ, ಇದು ತುಂಬ ವರ್ಷದ ಮೇಲೆ ಈ ಥರ ಇಷ್ಟೊಂದಾಗಿದೆ ಅಲ್ವಾ?
ನೀರು ಬಂದಿತ್ತು.
ಹ್ಞೂ.
92ರಾಗಿದ್ದ ಈಗ ನಡಿವಾಗಿರೋದು. 92 ಇಸ್ವಿಯಾಗ ಅವಾಗ ಆಗಿದ್ದ, ಈಗ ರಿಟರ್ನ್ ಈಗ
ಅವಾಗ ಇದು
ಓ,
ಆಗಿರೋದು.
ಡಾಕ್ಟರ್ ವೈ ನಾಗಪ್ಪ ಅಂತ MLA ಇದ್ರು ಅವಾಗ.
ಇವರು ಸಾಹೇಬರು ಅವಾಗಲೇ
92ರಾಗ ಆಗಿದ್ದ.
ಪೂರ್ತಿ ಮೇಲೆ ಬಂದ ನೀರು ಅವಾಗ
ಹೇಳಿದ್ರು 92 ಅಂತ. ಈಗ ಅವರು ಸಹ ಅದೇ ಹೇಳಿದ್ರು. ನಾವು ಅವ್ರಿಗೇನು ಹೇಳೇ ಇಲ್ಲ, ಅವರೇ ಹೇಳ್ತಿದ್ದಾರೆ.
ಹಿಂಗೆ
92 ನೋಡಿದ್ ನೀವು?
ಹೌದು,
ಬಗ್ಗಿದ್ರೆ ಸೇತು ಕೈ ನೀರು ಸಿಗೋದು.
ನಾವು ಸಣ್ಣರಿದ್ವಿ.
ಹಾಂ,
ಡಾಕ್ಟರ್ ವೈ ನಾಗಪ್ಪ ಅನ್ನೋರು MLA ಇದ್ರು ಅವಾಗ.
ನಾವ್ ಹೇಳಿದ್ದ ಸಣ್ಣರಿದ್ದಾಗ ನಾವು 92ರಾಗ ಅಲ್ಲ 92.
ನೀವು ಸಣ್ಣರಿದ್ರೆ ನಾವು ಹುಟ್ಟೇ ಇರಲಿಲ್ಲನಪ್ಪ. ಇಲ್ಲ ಬಿಡು, ನಾವೇನು
92ರಾಗ.
ನಿಮ್ ಡೇಟ್ ಆಫ್ ಬರ್ತ್
ಮ್ಯಾನುಫ್ಯಾಕ್ಚರ್ ಆಗಿರಲಿಲ್ಲ.
ಇದು ರಾಘವೇಂದ್ರ ಮಠದವರೆಗೂ ನೀರೆಲ್ಲ ನುಗ್ಗಿ
98
ಹ್ಞೂ ಅದಕ್ಕಿಂತ ಮುಂಚೆ
ಬೀಳ್ಜೋರ್ಗು ಬಂದು ಫೋಟೋ ಬೇಕಾದ್ರ ಈಗ ರಾಘವೇಂದ್ರ ಫೋಟೋ ಸ್ಟುಡಿಯೋ ಐತಲ್ರಿ,
98.
ಹ್ಞೂ ಹ್ಞೂ.
ಫೋಟೋ ಐತ್ ನೋಡ್ರಿ. ಅದು ಅದು ಹೆಂಗ ಹೊಳಿ ತುಂಬಿ ಹೆಂಗ ಬಂದೈತಿ ಅಂದ್ರ ಇವ್ರ
ಅದು ರೈಲ್ವೆ ಬ್ರಿಡ್ಜ್ ತನಕನೂ ಬಂದಿತ್ತಂತಲ್ವಾ?
ಹೌದು, ಬ್ರಿಡ್ಜ್
ಅದು ಐತ್ ನೋಡ್ರಿ ಫೋಟೋ ಅವ್ರ ಹತ್ರ ಈಗ ಐತಲ್ಲಿ ಹಾಕಿರೋದು.
ಎಲ್ಲಿದೆ ಅದು? ಎಲ್ಲಿದೆ?
ತೋರಿಸ್ತೇನೆ ಬನ್ನಿ.
ಓಕೆ.
ಶಿವಮೊಗ್ಗ ಸರ್ಕಲ್ ರಾಘವೇಂದ್ರ
ಹಾಂ ಹಾಂ ಹಾಂ.
ಅಯ್ಯ ಅಲ್ಲಿ, ಅಲ್ಲ ಶಿವಮೊಗ್ಗ ಸರ್ಕಲ್ ಅಲ್ಲ, ಪೊಲೀಸ್ ಸ್ಟೇಷನ್ ಸರ್ಕಲ್.
ಫೋಟೋ ಸ್ಟುಡಿಯೋ ಅಲ್ಲಿ.
ಪೊಲೀಸ್ ಸ್ಟೇಷನ್ circle ಇರೋದು ರಾಘವೇಂದ್ರ.
ಹಾಂ,
ಅಲ್ಲಿ ಐತಿ, ಅಲ್ಲಿ ಐತಿ ಈಗ ಬೇಕಾದ್ರೆ. ಇಲ್ಲ ಅರಮನೆ ಡಬ ಅಲ್ಲೇ ಐತಿ ಬೇಕಾದ್ರೆ ಹೋದ್ರ ಆ ತರ ಹೊಳಿ.
ಈಗ ಗಂಗಾನಗರ
ಆಗಿದ್ದದು ಟ್ರೈನ್
ಎಲ್ಲಿಗಣ್ಣ? ಗಂಗಾನಗರ ನೋಡಿ,
ಗಂಗನಗರ
ಅಣ್ಣರು ರಿಲ್ಯಾಕ್ಸ್ ಆಗ್ತಾರೆ ಮ್ಯಾಲೆ ಕುತ್ಕೊಂಡು.
ಯಾವುದು ಇಲ್ಲೇ ಅಡ್ಡ ಇಲ್ಲಿದೆ ನೋಡಿ.
ಇದೆ
ಆ ಟೈಮಿಗೆ
ಮತ್ತೆ ಇದೆ ಇದೆಲ್ಲ ಇದೆಲ್ಲ ಕೊಚ್ಕೊಂಡು
ಇಲ್ಲಿ ತನಕನೂ ಬಂದಿದ್ದಾನಾ? ಇದು ಆ ಟೈಮಲ್ಲಿ ಆಗಿದ್ದ?
1992.
92 ಆಗಿದ್ದು ಇಲ್ಲಿ ತನಕ.
ಅವಾಗಾಗಿದ್ದು ಹಿಂಗೆ ಇದೆ ಮತ್ತೆ?
ಅಲ್ಲಲ್ಲ, ಇದು ಏನು ಮಾಡಲ್ಲ ಇಷ್ಟೇ.
ಅಲ್ಲ, ಅವಾಗ ಆದಾಗ ಇದು. ಓಕೆ, ಬಟ್ ಇದನ್ನೇನು ರಿಪೇರ್ ಏನು ಮಾಡಿಸಿಲ್ಲ ಇದನ್ನ?
ಅವಾಗ ಏನಿಲ್ಲ, ಮತ್ತೆ ಇಲ್ಲ ಇದು ಮಾಡಲ್ಲ ಲಾಸ್ಟ್.
ಹ್ಞೂ.